ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಏನು ನೋಡ್ತಾ ಇದ್ದೀರಾ? ಏನು ಪೈನಾಪಲ್ ಇದೆ, ಇದರಿಂದ ಏನು ಮಾಡ್ತಾರೆ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ? ಇವತ್ತು ಪೈನಾಪಲ್ ಗೊಜ್ಜು ಅಡುಗೆಯವ್ರು ಮಾಡೋ ಥರನೇ ಗೊಜ್ಜನ್ನು ನಾನು ಕಲ್ತ್ಕೊಂಡಿದ್ದೀನಿ. ನಾನು ಒಂದೆರಡು ಸತಿ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಈಗ ನಿಮಗೆ ಕೂಡ ನಾನು ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಇವತ್ತಿಂದು ವಿಷಯ ಏನು ಅಂದರೆ ಅಡುಗೆ ಮಾಡೋದು ಪೈನಾಪಲ್ ಗೊಜ್ಜು. ಅಡುಗೆಯವ್ರು ಮಾಡೋ ಥರನೇ ಇರುತ್ತೆ. ಯಾಕೆಂದರೆ ಯಾರೊಬ್ರು ಹಿಂಗೆ ಪರಿಚಯ, ಎಲ್ಲೋ ಫಂಕ್ಷನ್ಗೆ ಹೋಗಿದ್ದೆ, ಅಡುಗೆಯವರು ಗೊಜ್ಜು ಮಾಡಿದರು, ತುಂಬ ಚೆನ್ನಾಗಿತ್ತು. ಸೀದಾ ಅಡುಗೆ ಮನೆಗೆ ಹೋದೆ, ಕೇಳಿದೆ, ಆಚಾರ್ಯ ಹೇಗೆ ಇದು, ಏನು ಸಾಮಾನು ಹಾಕಿದ್ದೀರಾ ಅಂತ. ಪಾಪ ತುಂಬ ಒಳ್ಳೆಯ ಮನಸ್ಸಿಂದ ಹೇಳ್ಕೊಟ್ರು. ತಕ್ಷಣ ಮನೆಗೆ ಬಂದು ಮಾರನೇ ದಿವಸ ಮಾಡಿದೆ, ತುಂಬ ಅದ್ಭುತವಾಗಿತ್ತು. ನಿಮಗೂ ಕೂಡ ಹೇಳ್ಕೊಡೋಣ ಅಂತ ಬಂದಿದ್ದೀನಿ. ಇವತ್ತಿನ ವಿಷಯ ಪೈನಾಪಲ್ ಗೊಜ್ಜು. ಏನೇನು ಸಾಮಾನು ಬೇಕು, ಹೇಗೆ ಮಾಡೋದು ನೋಡೋಣ ಬನ್ನಿ. ಹರೇ ಶ್ರೀನಿವಾಸ. ಈಗ ಪೈನಾಪಲ್ ತೋರಿಸಿದ್ನಲ್ಲ ನಾನು ನಿಮಗೆ, ಸಣ್ಣಕ್ಕೆ ಹೆಚ್ಚಿಟ್ಕೋಬೇಕು. ನೋಡಿ, ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ನಿಮಗೆ ಗೊತ್ತಾಗ್ತಾ ಇದೆ. ಇದನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಬೇಕು. ಆಮೇಲೆ ಇದಕ್ಕೆ ಏನೇನು ಮಸಾಲೆ ಹಾಕಬೇಕು, ಹೇಗೆ ಅದನ್ನು ಗೊಜ್ಜು ಮಾಡಬೇಕು ಅಂತ ತಿಳಿಯೋಣ ಬನ್ನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇವಾಗ ಮಸಾಲೆ ಪದಾರ್ಥ ಹುರಿಯೋಣ ಬನ್ನಿ. ಮೊದಲಿಗೆ ಬಾಣಲೆಗೆ ಒಂಚೂರು ಎಣ್ಣೆ ಹಾಕಿ ಇವಾಗ ಒಣಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಮತ್ತು ಬೇರೆ ಬೇರೆ ಪದಾರ್ಥ ಎಲ್ಲ ಹಾಕ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಎಲ್ಲ ಪದಾರ್ಥ ಹಾಕ್ಕೊಂಡು ಸಣ್ಣಕ್ಕೆ ಹುರಿತಾ ಇದ್ದೀನಿ. ಪರಿಮಳ ಬಂದ ತಕ್ಷಣ ನೀವು ಎತ್ತಿಟ್ಬಿಡಬೇಕು. ಇವಾಗ ನಾನು ಮಸಾಲೆ ಪದಾರ್ಥ ಎಲ್ಲ ಹುರಿದಿದ್ದೀನಿ. ನೋಡಿ, ಇಷ್ಟು ದಪ್ಪ ಒಂದು ನೆಲ್ಲಿಕಾಯಿ ಗಾತ್ರ ಹುಣಸೆಹಣ್ಣ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಒಂಚೂರು ಉಪ್ಪು ಹಾಕಿ ರುಬ್ಬೋಣ ಬನ್ನಿ. ಇವಾಗ ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಇಂಗು, ಅರಿಶಿನ ಹಾಕಿದ್ದೀನಿ. ಇವಾಗ ಅನಾನಸನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಇದಕ್ಕೆ ಹಾಕೋಣ. ಇವಾಗ ಅನಾನಸಾಗಿ ಒಂದು ಎರಡು ನಿಮಿಷ ಹುರಿದು ಇವಾಗ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸೋಣ ಬನ್ನಿ. ಇವಾಗ ಅನಾನಸ್ ಹೋಳು ಬೇಯ್ತಾ ಇದೆ. ಈಗ ನಾವು ಮಸಾಲೆ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದು ಬೆಂದ ತಕ್ಷಣ ಇದನ್ನು ಹಾಕಿ ಬೆಲ್ಲ ಹಾಕಿ ಕುದಿಸೋಣ ಬನ್ನಿ. ಹರೇ ಶ್ರೀನಿವಾಸ. ನೋಡಿ, ಇವಾಗ ಬೆಂದಿದೆ ಅನಾನಸ್ಸು. ಇವಾಗ ರುಬ್ಬಿರೋ ಮಸಾಲೆ ಎಲ್ಲ ಹಾಕೋಣ ಬನ್ನಿ. ನೋಡಿ, ನಾನು ನೋಡಿ ಇಷ್ಟು ದಪ್ಪ ಬೆಲ್ಲ ಹಾಕಿದ್ದೀನಿ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂದರೆ ಹಾಕ್ಕೊಳ್ಳಿ. ಪೈನಾಪಲ್ ಹುಳಿ ಇದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ, ಹುಳಿ ಇಲ್ಲ ಅಂತಂದರೆ ಬೆಲ್ಲ ಕಡಿಮೆ ಹಾಕ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಕಿದ್ದೀನಿ. ಇವಾಗ ಇದು ಕುದಿಯಕ್ಕೆ ಬಿಡೋಣ ಬನ್ನಿ.
ನೋಡಿ, ಇವಾಗ ನಿಮಗೆ ನೀರು ಅನಿಸುತ್ತಲ್ವಾ? ನೋಡಿ, ನೀರು ಅನಿಸುತ್ತೆ, ಆದರೆ ಉದ್ದಿನ ಬೇಳೆ ಹಾಕಿರೋದ್ರಿಂದ ಗಟ್ಟಿ ಬರುತ್ತೆ. ಆದರೆ ಸ್ವಲ್ಪ ಕೈ ಅಲ್ಲಾಡಿಸ್ತಾನೆ ಇರಬೇಕು, ಗೊಟಾಯಿಸ್ತಾನೆ ಇದ್ದರೆ ನಿಮಗೆ ಸಿಹಿಯಲ್ಲ. ಬನ್ನಿ, ಇವಾಗ ಸ್ವಲ್ಪ ಹೊತ್ತು ಬಿಟ್ಟು ಹೇಗಾಗತ್ತೆ ನೋಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಒಳ್ಳೆ ಪರಿಮಳ ಘಮ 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 ಅಂತ ಬರ್ತಾ ಇದೆ. ಯಾವಾಗ ದೇವ್ರ ನೈವೇದ್ಯ ಮಾಡಿಬಿಟ್ಟು ತಿನ್ನೋಣ ಅನಿಸ್ತಾ ಇದೆ. ಒಳ್ಳೆ ಪರಿಮಳ, ಜೀರಿಗೆ, ಉದ್ದಿನಬೇಳೆ, ಮೆಂತ್ಯ ಹಾಕಿರೋದು. ಇವಾಗ ಪಾತ್ರೆಗೆ ಬಗ್ಗಿಸ್ಕೊಂಡು ಸರ್ವ್ ಮಾಡೋಣ. ಹರೇ ಶ್ರೀನಿವಾಸ. ಇವಾಗ ಒಳ್ಳೆ ಪೈನಾಪಲ್ ಗೊಜ್ಜು, ರುಚಿ ರುಚಿಯಾದ ಗೊಜ್ಜು ರೆಡಿ ಆಯಿತು. ನೋಡಿ, ಎಷ್ಟು ಘಮ ಘಮ ಅಂತ ಇದೆ. ಇವಾಗ ಇದನ್ನು ನೀವು ಒಳ್ಳೆ ಪರಿಮಳ ಬರ್ತಾ ಇದೆ, ಅನ್ನ ಕಲ್ಸ್ಕೊಂಡು ತಿನ್ಬೋದು. ನೀವು ದೋಸೆ, ಚಪಾತಿ, ರೊಟ್ಟಿ, ಇಡ್ಲಿ ಯಾವುದಕ್ಕೆ ಬೇಕಾದರೂ ಕೂಡ ನೀವು ನೆಂಚ್ಕೊಂಡು ತಿನ್ಬೋದು. ಈಗ ಗೊಜ್ಜು ರೆಡಿಯಾಗಿದೆ, ಪೈನಾಪಲ್ ಗೊಜ್ಜು. ಶ್ರೀಕೃಷ್ಣ ನಿಂಗೆ ಪ್ರೀತಿಯಾಗಲಿ ಅಂತ ಹೇಳಿ ಇದನ್ನು ಎಲ್ಲರಿಗೂ ಊಟಕ್ಕೆ ಹಾಕಿ ಹೇಗಿದೆ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕ್ತೀರಾ? ಹರೇ ಶ್ರೀನಿವಾಸ.